ನಮಸ್ಕಾರ ವೀಕ್ಷಕರೇ, ಈ ಬೇಸಿಗೆಗೆ ಕುಡಿಲೇಬೇಕಾದಂಥ ಜ್ಯೂಸ್ musk melon juice ಮಾಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಾನು ಇನ್ನು ಮುಂದೆ ಹೆಚ್ಚಿನ ವಿಡಿಯೋ ಹಾಕೋದಕ್ಕೆ ತುಂಬ ಸಹಾಯ ಆಗುತ್ತೆ. ಮೊದಲಿಗೆ ನಾನು ಚಿಯಾ ಸೀಡ್ಸ್ನ ನೆನೆಹಾಕೋತಾ ಇದ್ದೀನಿ. ನೀವು ಜ್ಯೂಸ್ ಮಾಡೋಕ್ಕೂ ಒಂದು 5 ನಿಮಿಷ ಮುಂಚೆ ಈ ಥರ ನೆನೆಹಾಕೊಳ್ಳಿ. ಒಂದು 5 ನಿಮಿಷ ಸಾಕು ಇದು ನೆನೆಯೋದಕ್ಕೆ. ಈ ಬೀಜ ನಿಮ್ಮ ಹೀಟನ್ನು ಕಮ್ಮಿ ಮಾಡುತ್ತೆ. ಒಂದು ಕರ್ಬೂಜ ಹಣ್ಣನ್ನ ತಗೊಂಡಿದ್ದೀನಿ ನಾನು. ಅದನ್ನು ಇವಾಗ ನೀಟಾಗಿ ಹಚ್ಕೊಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಒಳಗಡೆ ಇರೋ ಬೀಜನ. ಹಣ್ಣು ತುಂಬ ಚೆನ್ನಾಗಿದೆ, ಜಾಸ್ತಿನೂ ಹಣ್ಣಾಗಿಲ್ಲ ಕಮ್ಮಿನೂ ಹಣ್ಣಾಗಿಲ್ಲ. ಈ ಹಣ್ಣು ತುಂಬ ಸ್ವೀಟ್ ಆಗಿದೆ, ಸಕ್ಕರೆ ಹಾಕೋದೇ ಬೇಡ, ಅಷ್ಟು ಸ್ವೀಟ್ ಆಗಿದೆ. ಇವಾಗ ಒಳಗದೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಒಂದು ಬೀಜನೂ ಬಿಡಬೇಡಿ, ಆ ಥರ ಕ್ಲೀನ್ ಮಾಡ್ಕೊಳ್ಳಿ. 2 ಪೀಸ್ದು ಅಷ್ಟೇ. ಈ ಹಣ್ಣಿನ ಜ್ಯೂಸು ತುಂಬ ರುಚಿಯಾಗಿ ಬರುತ್ತೆ. ಇದೇ ಥರ ಮಾಡಿ, ಇದೇ ಟೆಕ್ನಿಕ್ ಯೂಸ್ ಮಾಡ್ಕೊಂಡು ಮಾಡಿ. ನಾನು ಹೆಂಗೆ ಮಾಡ್ತಾ ಇದ್ದೀನಿ ಅಂದರೆ, ಹಣ್ಣಿಂದು ಭಾಗ ಇರುತ್ತಲ್ಲ ಅರ್ಧ ಕಟ್ ಮಾಡಿರೋದು, ಅದಕ್ಕೆ ಜ್ಯೂಸ್ ಹಾಕೋ ಥರ ಮಾಡ್ತಾ ಇರೋದು. ಇವಾಗ ಒಂದು ಸ್ಪೂನ್ ತಗೊಂಡು ನಾನು ಈ ಥರ ಹಿಂಗೆ ಕಟ್ ಮಾಡ್ಕೋತಾ ಇದ್ದೀನಲ್ಲ, ಸ್ಮೂತಾಗಿರುತ್ತೆ ಹಣ್ಣು, ಆರಾಮಾಗಿ ಕಟ್ ಮಾಡ್ಕೋಬೋದು. ಈ ಥರ ಅಗ್ಲವಾಗಿ ಅಗ್ಲವಾಗಿ ಕಟ್ ಮಾಡ್ಕೋತಾ ಕಟ್ ಮಾಡ್ಕೋತಾ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಥರ ಬರ್ತಾ ಇದೆ. ಈ ಥರ ಬರಬೇಕು. ಈ ಥರ ಒಂದು ಸ್ವಲ್ಪ ಹಣ್ಣು ಸಹ ಬಿಡಬೇಡಿ, ಅದರಲ್ಲಿ ಎಲ್ಲದು ಗೋರ್ಕೊಳ್ಳಿ. ಆ ಸ್ಪೂನಲ್ಲಿ ಎತ್ಕೊಂಡಿರೋದೆಲ್ಲ ಡೈರೆಕ್ಟಾಗಿ ಜಾರಿಗೆ ಹಾಕ್ಕೊಳ್ಳಿ. ಇನ್ನು ಅಡಿಲೆಲ್ಲ ಇರುತ್ತಲ್ಲ, ಒಂದು ಸ್ವಲ್ಪನೂ ಬಿಡೋಕೆ ಹೋಗ್ಬೇಡಿ, ಎಲ್ಲದೂ ಎರ್ಕೊಳ್ಳಿ. ನಾವು ರುಬ್ಬೋದ್ರಿಂದ ಎಲ್ಲ ಸ್ವೀಟಾಗೆ ಬರುತ್ತೆ ಹಣ್ಣು. ಹಣ್ಣುಗಳೇ ಹಾಗೆ ಬರೋದು, ಅಡಿಲಿರೋದೆಲ್ಲ ಸ್ವಲ್ಪ ಸಪ್ಪೆ ಇರುತ್ತೆ, ಮೇಲಿರೋದೆಲ್ಲ ತುಂಬ ಸ್ವೀಟಾಗಿರುತ್ತೆ. ಈ ಜ್ಯೂಸ್ ಮಾಡೋದಂತೂ ತುಂಬ ಈಸಿ, ಹೆಲ್ತಿಗೆ ತುಂಬ ಬೆನಿಫಿಟ್ಸ್ ಇದೆ. ಇವಾಗ ಇನ್ನರ್ಧ ಇದೆಯಲ್ಲ ಹಣ್ಣಲ್ಲಿ ಮೇಗ್ಲು ಭಾಗನ ತಕ್ಕೊಂಡು ಇಟ್ಕೊತಾ ಇದ್ದೀನಿ. ಅದು ತುಂಬ ಸ್ವೀಟಾಗಿರುತ್ತೆ ಒಳಗಡೆ ಇರೋ ಭಾಗ, ಅದನ್ನ ಜ್ಯೂಸ್ ಮೇಲೆ ಕಟ್ ಮಾಡಿ ಹಾಕೋದಕ್ಕೆ ಅಂತ. ಇದನ್ನು ಅಷ್ಟೇ ನೀಟಾಗಿ ಒಂದು ಕಡೆಯಿಂದ ಎಪ್ಕೊಳ್ಳಿ, ಒಂದು ಸ್ವಲ್ಪ ಹಣ್ಣು ಸಹ ಅದ್ರೊಳಗೆ ಬಿಡಬೇಡಿ. ಇವಾಗ ನೋಡಿ, ನಾವು ಹೆಬ್ಬಾದ್ಮೇಲೆ ಹಣ್ಣಿನ ಭಾಗ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ತೆಗ್ದಿದ್ದೀನಿ ಅಂತ. ಈ ಥರ ಕುಡಿಯೋ ಮಜಾನೇ ಬೇರೆ, ಒಂದ್ಸಲ ನೀವು ಟ್ರೈ ಮಾಡಿ. ನಾನು ಒಳಗಡೆ ತೆಗ್ದಿರೋ ಹಣ್ಣಿನ ಭಾಗ ಎಲ್ಲ ಜಾರಿಗೆ ಹಾಕೊಂಡಿದ್ದೀನಿ. ಇವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ಶುಗರ್ ಹಾಕ್ಕೊಳ್ಳಿ. ನಾನು ಒಂದೆರಡು ಸ್ಪೂನ್ ಹಾಕೊತಾ ಇದ್ದೀನಿ. ಹಣ್ಣು ತುಂಬ ಸ್ವೀಟಾಗಿದೆ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಒಂದೇ ಒಂದು ಚುಟ್ಕಿ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ. ಇವಾಗ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇವಾಗ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಷ್ಟು ಸಾಫ್ಟಾಗಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಇವಾಗ ಹಣ್ಣಿನ ಹೊರಗಡೆ ಭಾಗ ತೆಗ್ಕೊಂಡು ಇಟ್ಕೊಂಡಿದ್ವಲ್ಲ, ಅದಕ್ಕೆ ಇವಾಗ ಸರ್ವ್ ಮಾಡ್ಕೊಳ್ಳೋಣ ಜ್ಯೂಸ್ನ. ಆಹಾ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಇವಾಗ ಬೇರೆ ಸಮ್ಮರ್ ಟೈಮ್ ಆಗಿರೋದ್ರಿಂದ ತುಂಬ ಬಿಸಿಲಿರುತ್ತೆ ಹೊರಗಡೆ.
ಆ ಒಳಗಡೆ ಅಂತೂ ಸೆಕೆ ನೀರು ಹರಿದೋಗ್ತಿರುತ್ತೆ, ಅಷ್ಟು ಕಾವಿರುತ್ತೆ. ಆ ಟೈಮಲ್ಲಿ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಕುಡಿದ ತಕ್ಷಣನೇ ತಂಪಾಗಿರುತ್ತೆ. ನಾವು ಮುಂಚೆನೇ ನೆನೆಸಿಟ್ಕೊಂಡಿದ್ವಲ್ಲ ಚಿಯಾ ಸೀಡ್ಸ್ನ, ಇವಾಗ ಮೇಲ್ಮೇಲೆ ಹಾಕೋತಾ ಬರೋಣ. ತುಂಬ ಡಿಸೈನಾಗಿ ಚೆನ್ನಾಗಿ ಕಾಣುತ್ತೆ. ನಾವು ಅವಾಗಲೇ ಮಧ್ಯ ಭಾಗನ ಎತ್ತಿಟ್ಕೊಂಡಿದ್ವಲ್ಲ ಹಣ್ಣನ್ನ, ಅದು ಹೆಚ್ಚಿಬಿಟ್ಟು ಇವಾಗ ಮೇಲೆ ಹಾಕೋತಾ ಇದ್ದೀನಿ. ಸಿಂಪಲ್ ಅಂಡ್ ಈಸಿಯಾಗಿ ಹೆಲ್ತಿ ಜ್ಯೂಸ್ನ ರೆಡಿನೇ ಮಾಡ್ಬೋದು 5 ನಿಮಿಷದಲ್ಲಿ. ಇದೇ ರೀತಿ ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.